ಎಲ್ಲರಿಗೂ ನಮಸ್ಕಾರ. ಆಗಸ್ಟ್ 25ರಂದು ನಡೆಯಬೇಕಿರುವಂತಹ KAS prelims ಎಕ್ಸಾಮನ್ನು ಮುಂದೂಡಬೇಕು ಅಂಥೇಳಿ ಆವತ್ತಿನ ದಿನವೇ IBPS ಎಕ್ಸಾಮ್ಗೂ ಕೂಡ ಹಾಜರಾಗಬೇಕಾದಂತಹ KAS ಅಭ್ಯರ್ಥಿಗಳು ಸರ್ಕಾರಕ್ಕೆ ಮನವಿಗಳನ್ನು ಮತ್ತು ಒತ್ತಡಗಳನ್ನು ಹಾಕ್ತಾ ಇದ್ದಾರೆ. ಇಂತಹ ಮನವಿಗಳ ಮಧ್ಯೆಯೂ ಕೂಡ ಸರ್ಕಾರ ಈಗಾಗಲೇ ಆಗಸ್ಟ್ 25ರಂದೇ KAS prelims ಪರೀಕ್ಷೆಯನ್ನು ನಡೆಸುವುದಾಗಿ ಈಗಾಗಲೇ ಪ್ರಕಟಣೆಯನ್ನು ಅಧಿಕೃತವಾಗಿ ಹೊರಡಿಸಿದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಅಭ್ಯರ್ಥಿಗಳ ಮನವಿ ಮತ್ತು ಅಹವಾಲುಗಳನ್ನು ಮನಗಂಡಂತಹ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆಯವರು ಒಂದು ಟ್ವೀಟನ್ನು ಮಾಡೋದ್ರ ಮೂಲಕ KAS ಅಭ್ಯರ್ಥಿಗಳು, ಅದರಲ್ಲೂ IBPS ಎಕ್ಸಾಮನ್ನು ಕೂಡ ಬರೀಬೇಕಾದಂತಹ ಅಭ್ಯರ್ಥಿಗಳಲ್ಲಿ ಒಂದು ಆಶಾಭಾವನೆ ಮೂಡಿದೆ. ಆ ಒಂದು ಟ್ವೀಟಲ್ಲಿ ಅವರು ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, I have requested CM of Karnataka to postpone the KPSC prelims, which currently clash with the IBPS exam scheduled on the same day, August 25th. Previously, the state government had written to the central government requesting a postponement of the IBPS exam, but we have yet to receive a response. I want to assure all aspirants that the government is examining their request for postponement very seriously. Your concern are our priority. ಒಟ್ಟಾರೆ ಅವರು ಏನು ಪೋಸ್ಟ್ ಮಾಡಿದ್ದಾರೆ ಅಂದರೆ, ಆಗಸ್ಟ್ 25ರಂದು IBPS ಪರೀಕ್ಷೆಗಳು ನಿಗದಿಯಾಗಿರುವುದರಿಂದ KPSC ಪೂರ್ವಭಾವಿ ಪರೀಕ್ಷೆಯನ್ನು ಮುಂದೂಡಲು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಲ್ಲಿ ವಿನಂತಿಸಿದ್ದೇನೆ. ಈ ಹಿಂದೆ ರಾಜ್ಯ ಸರ್ಕಾರವು IBPS ಪರೀಕ್ಷೆಗಳನ್ನು ಮುಂದೂಡುವಂತೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿತ್ತು. ಆದರೆ ನಮಗೆ ಕೇಂದ್ರದಿಂದ ಇನ್ನೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಪ್ರತಿಯೊಬ್ಬ ಪರೀಕ್ಷಾ ಆಕಾಂಕ್ಷಿಗಳು ಪರೀಕ್ಷೆಯನ್ನು ಮುಂದೂಡುವಂತೆ ಮಾಡಿರುವ ಮನವಿಯನ್ನು ನಮ್ಮ ಸರ್ಕಾರವು ಗಂಭೀರವಾಗಿ ಪರಿಗಣಿಸಲಿದೆ ಎಂಬ ಭರವಸೆಯನ್ನು ನೀಡುತ್ತೇನೆ. ನಿಮ್ಮ ಕಾಳಜಿಯೇ ನಮ್ಮ ಆದ್ಯತೆಯಾಗಿದೆ ಅಂತ ಅವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಯಾರೆಲ್ಲ IBPS ಮತ್ತು KAS prelims ಎಕ್ಸಾಮನ್ನು ಬರಿತಾ ಇದ್ದೀರೋ ನಿಮಗೆಲ್ಲರಿಗೂ ಕೂಡ ಎರಡೂ ಪರೀಕ್ಷೆಯನ್ನು ಬರೆಯಲು ಅವಕಾಶ ಸಿಗಲಿ ಅನ್ನೋದು ನಮ್ಮ ಆಶಯ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಈ ಪುಟ್ಟ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮದೊಂದು ಪುಟ್ಟ ಚಾನಲ್ ಆಗಿದ್ದರೂ ಕೂಡ ನಿಖರವಾದ ಮಾಹಿತಿಗಳನ್ನು ಮಾತ್ರ ನಾವು ಹಂಚಿಕೊಳ್ಳುತ್ತೇವೆ. ಹಾಗಾಗಿ ದೊಡ್ಡ ದೊಡ್ಡ ಚಾನಲ್ಗಳನ್ನು ಬೆಳೆಸುವುದರ ಜೊತೆಗೆ, ನೋಡುವುದರ ಜೊತೆಗೆ ಈ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಎಂಬ ನೀರನ್ನು ಉಣಿಸಿ ಬೆಳೆಸಬೇಕು ಅಂತ ನಿಮ್ಮಲ್ಲಿ ನಮ್ಮದೊಂದು ಸವಿನಯ ಪ್ರಾರ್ಥನೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.